ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಶಂಶೀರ್ ಬುಡೋಳಿ. ಇಬ್ಬರು ಉಪನ್ಯಾಸಕರು ಸೇರಿದಂತೆ ಮೂವರು ಓರ್ವ ವಿದ್ಯಾರ್ಥಿನಿಯ ಮೇಲೆ ಅತ್ಯಾಚಾರ ಮಾಡಿದ ಮೂಡಬಿದ್ರೆ ಮೂಲದಿಂದ ಆರಂಭವಾಗುವ ಈ ಕೇಸ್ ಇವತ್ತು ಯಾವ ಪ್ರತಿಭಟನೆಗೂ ಕಾರಣವಾಗದೆ, ಸದ್ದು ಗದ್ದಲವೂ ಇಲ್ಲದೆ ಬರೇ ಸುದ್ದಿಯಾಗಿ ಮರೆಯಾಗಿದೆ. ಇದಕ್ಕೆ ಕಾರಣ ಏನು ಅನ್ನೋದು ಕರಾವಳಿಗರಿಗೆ ವಿವರಿಸಬೇಕಾದ ಅಗತ್ಯ ಇವತ್ತು ಇಲ್ಲ. ಆದರೆ ವರ್ಷದ ಹಿಂದೆ ಉಡುಪಿಯ ಕಾಲೇಜೊಂದರಲ್ಲಿ ಒಂದು ಘಟನೆ ನಡೆದಿತ್ತು. ಶೌಚಾಲಯದಲ್ಲಿ ಇದ್ದಂತಹ ವಿದ್ಯಾರ್ಥಿನಿಯರ video ಮಾಡಲಾಗಿದೆ ಹೀಗಂತ ಹೇಳಿ ಭಾರೀ ಪ್ರತಿಭಟನೆ ನಡೆದಿತ್ತು. ಇದು ದೇಶದ ಮಟ್ಟದಲ್ಲಿ ಭಾರೀ ಸುದ್ದಿಯನ್ನ ಮಾಡಿತ್ತು. video ಮಾಡಿದ ಆರೋಪದಡಿಯಲ್ಲಿ ಮುಸ್ಲಿಂ ವಿದ್ಯಾರ್ಥಿನಿಯರನ್ನ ಈ ಪ್ರತಿಭಟನಾಕಾರರು ಕಟಾಕಟಿಯಲ್ಲಿ ನಿಲ್ಲಿಸಿದ್ರು. ರಾಷ್ಟ್ರೀಯ ಮಹಿಳಾ ಆಯೋಗದ ಸದಸ್ಯರಾಗಿದ್ದ ಖುಷ್ಬು ಖುದ್ದು ಉಡುಪಿಗೆ ಬಂದು ಪರಿಶೀಲನೆ ನಡೆಸಿದ್ರು. ಈ ವಿಡಿಯೋದ ಹಿಂದೆ ಸಂಚು ಇದೆ ಅಂತ ಹಾಗೆ ಹೀಗೆ ಎಂದೆಲ್ಲ ಆರೋಪ ಮಾಡಲಾಗಿತ್ತು. ಕರಾವಳಿಯಲ್ಲಿ ಹೆಣ್ಮಕ್ಕಳ ಮೇಲೆ ಇಬ್ಬರು ಉಪನ್ಯಾಸಕರು ಮತ್ತು ಓರ್ವ ಸಹಾಯಕ ಅತ್ಯಾಚಾರ ಮಾಡಿದ್ದಾರೆ. ಮೂಡಬಿದ್ರೆಯ ಕಾಲೇಜೊಂದರ ವಿದ್ಯಾರ್ಥಿನಿ ಅತ್ಯಾಚಾರಕ್ಕೆ ಒಳಗಾದ ಸಂತ್ರಸ್ತೆ. ಈ ವಿದ್ಯಾರ್ಥಿನಿಯ ಪೋಷಕರು ಈ ಬಗ್ಗೆ ದೂರನ್ನ ನೀಡಿದ್ದಾರೆ. ಭೌತಶಾಸ್ತ್ರ ಉಪನ್ಯಾಸಕ ನರೇಂದ್ರ, ಜೀವಶಾಸ್ತ್ರ ಉಪನ್ಯಾಸಕ ಸಂದೀಪ ಹಾಗೂ ಇವರ ಸಹಚರ ಅನೂಪ್ ಎಂಬುವವರನ್ನ ಪೊಲೀಸರು ಬಂಧಿಸಿದ್ದಾರೆ. ಈ ವಿದ್ಯಾರ್ಥಿನಿಯನ್ನ ಬೆಂಗಳೂರಿಗೆ ಕರೆದುಕೊಂಡು ಹೋಗಿ ಅತ್ಯಾಚಾರ ಮಾಡಿರುವ ಬಗ್ಗೆ ಮತ್ತು ವಿವಿಧ ರೀತಿಯಲ್ಲಿ ಬೆದರಿಕೆ ಹಾಕಿ ಬಳಸಿಕೊಂಡಿರುವ ಬಗ್ಗೆ ಈ ಪೊಲೀಸ್ ದೂರಿನಲ್ಲಿ ತಿಳಿಸಲಾಗಿದೆ. ಇಡೀ ಈ ಕ್ರೌರ್ಯದ ಬಗ್ಗೆ ಬೆಂಗಳೂರು ಪೂರ್ವ ವಿಭಾಗದ ಹೆಚ್ಚುವರಿ ಪೊಲೀಸ್ ಆಯುಕ್ತ ರಮೇಶ್ ಬಾನೋಟ್ ಇವರು ಮಾಧ್ಯಮಗಳಿಗೆ ಅಧಿಕೃತವಾಗಿ ಮಾಹಿತಿಯನ್ನ ನೀಡಿದ್ದಾರೆ. ಅಂದ್ರೆ ಈ ಕೇಸ್ ಇದೀಗ ಜಗಜ್ಜಾಹೀರಾಗಿದೆ. ಆರೋಪಿಗಳು ನ್ಯಾಯಾಂಗ ಬಂಧನದಲ್ಲಿದ್ದಾರೆ. ಆದರೆ ಇಷ್ಟೆಲ್ಲ ಆಗಿಯೂ ಕರಾವಳಿ ತಣ್ಣಗಾಗಿದೆ. ಪ್ರತಿಭಟನೆ ಆಗಲಿ ಘೋಷಣೆ ಆಗಲಿ ಯಾವುದೂ ನಡೆದಿಲ್ಲ. ಪತ್ರಿಕಾಗೋಷ್ಠಿ ಒಂದೇ ಒಂದು ನಡೆದಿಲ್ಲ. ದ್ವೇಷ ಭಾಷಣ ನಡೆದೇ ಇಲ್ಲ. ಆರೋಪಿಗಳಲ್ಲಿ ಯಾರೂ ಮುಸ್ಲಿಮರು ಇಲ್ಲ ಎಂಬುದೇ ಇದಕ್ಕೆ ಸ್ಪಷ್ಟ ಕಾರಣ. ಇನ್ನೊಂದು ಕಾರಣ ಏನಂದ್ರೆ, Dakshina kannada ಜಿಲ್ಲೆಗೆ ವರ್ಗಾವಣೆಯಾಗಿ ಬಂದಿರುವ ಇಬ್ಬರು ಖಡಕ್ ಪೊಲೀಸ್ ಅಧಿಕಾರಿಗಳು. ಇವರು ಬಂದ ಮೇಲೆ ದಕ್ಷಿಣ ಕನ್ನಡದಲ್ಲಿ ಕ್ರಿಮಿನಲ್ ಕೃತ್ಯಗಳನ್ನು ಧರ್ಮಾಧಾರಿತವಾಗಿ ವಿಭಜಿಸುವ ಮತ್ತು ದ್ವೇಷ ಭಾಷಣ ಮಾಡುವ ಬೆಳವಣಿಗೆ ಕಡಿಮೆ ಆಗ್ತಾ ಇದೆ. ನಿಜವಾಗಿ ಕ್ರಿಮಿನಲ್ ಕೃತ್ಯಗಳನ್ನು ಕ್ರಿಮಿನಲ್ ಕೃತ್ಯಗಳಾಗಿಯೇ ನೋಡಿದರೆ ಸಮಾಜ ಸೌಖ್ಯದಿಂದ ಇರುತ್ತೆ. ಆರೋಪಿಗಳನ್ನ ಧರ್ಮಗಳಲ್ಲಿ ವಿಭಜಿಸದೆ ಕಾನೂನಿನ ಕೈಗೆ ಒಪ್ಪಿಸಿದ್ರೆ ಸಮಾಜಕ್ಕೆ ನೆಮ್ಮದಿ ಸಿಗುತ್ತೆ. ಈಗ ಆಗಬೇಕಾದದ್ದು ಇದುವೇ. ಈ ವಿದ್ಯಾರ್ಥಿನಿಯ ಮೇಲೆ ಅತ್ಯಾಚಾರ ಮಾಡಿದ ಆರೋಪಿಗಳಿಗೆ ಕಠಿಣ ಶಿಕ್ಷೆ ಆಗಲಿ. ಇಂತಹ ಕ್ರಿಮಿನಲ್ ಕೃತ್ಯಗಳ ಸಂದರ್ಭದಲ್ಲಿ ಧರ್ಮ ಜಾತಿ ನೋಡದೆ ಸರ್ವರು ಸಂತ್ರಸ್ತರ ಪರ ನಿಲ್ಲುವುದು ಮತ್ತು ನ್ಯಾಯಕ್ಕಾಗಿ ಹೋರಾಡುವಂತಹ ದಿನಗಳು ಕರಾವಳಿಯಲ್ಲಿ ಮತ್ತೆ ಮತ್ತೆ ಕಾಣುವಂತಾಗಲಿ ಎಂಬುದೇ ಎಲ್ಲರ ಆಶಯ. ಇದುವೇ ಈ ಹೊತ್ತಿನ ವಿಶೇಷ. ನಿರಂತರವಾಗಿ ನೋಡ್ತಾ ಇರಿ Sanmarga news, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನ ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.